Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ನಿನ್ನೆ ಮಾಡಿದ್ದು ಬಸ್ಸಾರು, ನಿನ್ನೆ ಚಪ್ಪರದ ಅವರೆಕಾಯಿ ತಂದು ಬಸ್ಸಾರು ಮಾಡಿದ ರೆಸಿಪಿ ನಿಮಗೆ ಹಾಕಿದ್ದೀನಿ, ಅದು ಬಂದಿರುತ್ತೆ. ಅದರದ್ದೇ ಸ್ವಲ್ಪ ಸಾಂಬಾರಿತ್ತು, ಅದಕ್ಕೇನೆ ಇವಾಗ ಪಲ್ಯ ಖಾಲಿ ಆಯಿತು, ಸ್ವಲ್ಪ ಸಾಂಬಾರಿದೆ, ಅದಕ್ಕೆ ಇವಾಗ ಹೆಸರುಬೇಳೆ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಹೆಸರುಬೇಳೆ ಮಾಡೋಣ ಅಂತ ನೆಂಚ್ಕೊಳಕ್. ಪಲ್ಯ ಫುಲ್ ಖಾಲಿ ಆಯಿತು, ಮೊಟ್ಟೆ ಹಾಕಿದ್ನಲ್ಲ ಅದಕ್ಕೆ ಪಲ್ಯ ಖಾಲಿ ಆಗ್ಬಿಡ್ತು. ನೋಡಿ ಇಲ್ಲೆಲ್ಲ ಕಟ್ ಮಾಡಿ ನನ್ನ ಮಗಳೆಲ್ಲ ಕಟ್ ಮಾಡಿ ಇಟ್ಟಿದ್ದಾಳೆ. ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಇದೆ. ಇವಾಗ ಇದಕ್ಕೆ ಹೆಸರುಬೇಳೆ ನೆನೆಸಿಟ್ಟಿದ್ದೀನಿ, ಅದನ್ನು ಇವಾಗ ಹಾಕ್ಬೇಕು. ನೋಡಿ ಇಲ್ಲಿ ಹೆಸರುಬೇಳೆ ನೆನೆಸಿಟ್ಟಿರೋದ ಇವಾಗ ಅದಕ್ಕೆ ಮಿಕ್ಸ್ ಮಾಡಿದ್ರೆ ಇವತ್ತು ಬರೀ ಸಾಂಬಾರ್ ಇತ್ತಲ್ಲ, ಬಸ್ಸಾರು ಇತ್ತಲ್ಲ, ಅದಕ್ಕೆ ಇವಾಗ ನೆಂಚ್ಕೊಳಕ್ ಬೇಕಂತ ಪಲ್ಯ ಫುಲ್ ಖಾಲಿ ಆಯ್ತು, ನೆಂಚ್ಕೊಳಕ್ಕಿರ್ಲಿ ಅಂತ. ಆಮೇಲೆ ಇವಾಗ ಸೆಕೆ ಬೇರೆ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಹೆಸರುಬೇಳೆ ತಿಂದರೆ ಚೆನ್ನಾಗಿರುತ್ತೆ, ಏನಾದರೂ ತಿನ್ನಬೇಕು ಅನಿಸ್ತಾನೆ ಇರುತ್ತೆ. ಇಷ್ಟು ಬಿಸಿಲು ಸೆಕೆಗೆ ಏನಾದರೂ ತಿಂತಾ ಇರಬೇಕು ಅಂತ ಅನಿಸುತ್ತೆ. ಅದಕ್ಕೆ ಸರಿ ಇವಾಗ ಬೇರೆ ಪಲ್ಯ ಮಾಡೋ ಬದಲು ಹೆಂಗಿದ್ರು ಸಾಂಬಾರಿದೆ, ಅದಕ್ಕೇನೆ ಹೆಸರುಬೇಳೆ ಮಾಡಬೇಡೋಣ ಅಂತ ಇವಾಗ ಹೆಸರುಬೇಳೆ ಮಾಡ್ತಾ ಇದ್ದೀನಿ. ಮಾಡಿಬಿಟ್ಟು ಹೆಸರುಬೇಳೆ ಮಾಡಿ ಇವಾಗ ಊಟ ಮಾಡಬೇಕು. ಇವತ್ತು ಬೆಳಿಗ್ಗೆನೂ ಇವಾಗ ಮಧ್ಯಾಹ್ನಕ್ಕೆ ನೆನ್ನೆದೇ ಸಾಂಬಾರಾಯಿತು, ಬಸ್ಸಾರು. ನೈಟ್ಗೆ ಏನು ಮಾಡೋದು ಗೊತ್ತಿಲ್ಲ. ನೈಟ್ಗೆ ನಾನು ಏನಾದರೂ ಮಾಡಿದ್ರೆ ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಇವಾಗ ನಾನಿಲ್ಲಿ ಹೆಸರುಬೇಳೆ ಹಾಕ್ತಾ ಇದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಕೋಸಂಬರಿ ಮಾಡ್ತಾ ಇದ್ದೀನಿ. ಇವಾಗ ಇದೆಲ್ಲ ಸಣ್ಣದಾಗಿ ಕಟ್ ಮಾಡಿ ಕ್ಯಾರೆಟ್ನ ತುರ್ಕೊಂಡು ಇವಾಗ ಹೆಸರುಬೇಳೆ ನೆನೆಸಿರೋದನ್ನ ಹಾಕಿದ್ರೆ ಕೋಸಂಬರಿ ರೆಡಿ ಆಗುತ್ತೆ. ಈ ಬಿಸಿಲಿಗೆ ಸ್ವಲ್ಪ ಹೆಸರುಬೇಳೆ ತಂಪು ಅನ್ಸುತ್ತಲ್ವ ಫ್ರೆಂಡ್ಸ್, ಅದಕ್ಕೆ ಮಾಡ್ತಾ ಇದ್ದೀನಿ. ಆಮೇಲೆ ಇದು ಬೇಗನೂ ಆಗುತ್ತೆ ಸೈಡ್ ನೆಂಚ್ಕೊಳ್ಳೋಕ್ಕೆ. ಹೆಸರುಬೇಳೆ ಒಂದು ನೆನೆಸಿಟ್ಕೊಂಡ್ರೆ ಸಾಕು, ಬೇಗ ಆಗುತ್ತೆ. ಇವಾಗ ಇದನ್ನು ಮಿಕ್ಸ್ ಮಾಡಬೇಕು.
ಇದಕ್ಕೆ ಕ್ಯಾರೆಟು, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ನೆನೆಸಿರೋ ಹೆಸರುಬೇಳೆ ಹಾಕಿರೋದು. ನಾನು ಇವಾಗಲೇ ಉಪ್ಪು ಹಾಕಲ್ಲ, ತಿನ್ನೋವಾಗ ಉಪ್ಪು ಹಾಕ್ಕೊಳ್ಳೋದು. ಉಪ್ಪು ಹಾಕ್ಬಿಟ್ರೆ ನೀರು ಬಿಟ್ಕೊಳ್ಳುತ್ತೆ, ಆಮೇಲೆ ಬೇಗನೂ ಕೆಟ್ಟೋಗುತ್ತೆ. ಇದನ್ನು ಹೀಗೇನೆ ಮಿಕ್ಸ್ ಮಾಡಿಟ್ಟು ಆಮೇಲೆ ತಿನ್ನೋವಾಗ ಯಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳೋದು. ಇವಾಗ ಊಟ ಮಾಡಬೇಕು. ಹೆಸರುಬೇಳೆ ರೆಡಿ ಆಯಿತು, ಇವಾಗ ಊಟ ಮಾಡಬೇಕು. ನೋಡಿ, ಇವಾಗ ಪ್ಲೇಟಲ್ಲಿ ಅನ್ನ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕಿಲ್ಲ. ಉಪ್ಪು ಹಾಕ್ಕೊಂಡು ಇವಾಗ ಊಟ ಮಾಡ್ತೀನಿ ನಾನು. ಇವಾಗ ಊಟ ತಿನ್ನೋದು. ಆಮೇಲೆ ಇವತ್ತೊಂದು ಮನಿ ಪ್ಲ್ಯಾಂಟ್ ಗಿಡ ತಗೊಂಡು ಬಂದೆ, ತೋರಿಸ್ತೀನಿ ರೀ. ನೋಡಿ, ಒಂದು ಮನಿ ಪ್ಲ್ಯಾಂಟ್ ಗಿಡ ತಗೊಂಡು ಬಂದಿದ್ದೀನಿ. ಇದು ಒಳಗಡೆ ಇಡೋಕ್ಕೆ, ಮನೆ ಒಳಗಡೆ ಇಡೋಕ್ಕೆ. ನೀರಲ್ಲಿ ಇಡ್ತಾ ಇದ್ದೆ, ಅದ್ಯಾಕೋ ಸ್ವಲ್ಪ ಬಂತು, ಆಮೇಲೆಲ್ಲ ಹೋಗ್ಬಿಡ್ತು. ಅದಕ್ಕೆ ಇವಾಗ ಚಿಕ್ಕದೊಂದು ಪಾಟಲ್ಲೇ ಹಾಕಿದ್ದೀನಿ. ನೋಡ್ಬೇಕಿದು ಯಾವ ರೀತಿ ಬರುತ್ತೆ ಅಂತ. ಇಲ್ಲಿ ಇಟ್ಟಿದ್ದೀನಿ, ಇಲ್ಲಿ ಇಲ್ಲಿ ಟಿ ವಿ ಕೆಳಗಡೆ ಇಲ್ಲಿ ಇಟ್ಟಿದ್ದೀನಿ, ಟಿ ವಿ ಕೆಳಗಡೆ. ಬನ್ನಿ, ಇವಾಗ ಊಟ ತಿನ್ನಬೇಕು. ಸ್ವಲ್ಪ ಉಪ್ಪು ಹಾಕ್ಬೇಕು, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ತಿನ್ನೋವಾಗೆ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇಗ ಕೆಟ್ಟೋಗೋದಿಲ್ಲ. ನಾವು ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಸುಜೀಸ್ ಲೈಫ್ ಸ್ಟೈಲ್ ಅವರಿಂದ ಮಿಲೆಟ್ ಮಿಕ್ಸು ಮತ್ತು ಸಾಂಬಾರು ಪುಡಿ ತರಿಸಿದ್ದು ನಿಮ್ಮ ಹತ್ರ ಶೇರೇ ಮಾಡಲಿಲ್ಲ ನಾನು, ಇವಾಗ ನೆನಪಾಯಿತು. ಮಿಲೆಟ್ ಮಿಕ್ಸ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಅದರಿಂದ ಗಂಜಿ ಮಾಡಿದೆ, ಅದನ್ನು ನಾನೊಂದು ಕ್ಲಿಪ್ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ, ನೀವು ನೋಡಿ. ಆಮೇಲೆ ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಾಯಿತು. ನಾನು ಅವ್ರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದೆ, ಸಾಂಬಾರು ತುಂಬ ಚೆನ್ನಾಗಾಯಿತು ಅಂತ. ಅವ್ರಿಗೂ ಖುಷಿ ಆಯಿತು.
ಚೆನ್ನಾಗಾಯಿತು. ನಮಗೆ ಕರೆಕ್ಟಾಗಿದೆ ಖಾರ, ಬೇರೆ ಎಕ್ಸ್ಟ್ರಾ ಖಾರ ಹಾಕಬೇಕು ಅಂತೇನಿಲ್ಲ, ಕರೆಕ್ಟಾಗಿ ಖಾರ ಇದೆ. ಸಾಂಬಾರು ಮಾಡಿದ್ದೇನು ನಾನು ವಿಡಿಯೋ ಮಾಡಿಲ್ಲ. ಮಾಮೂಲಿ ಎಲ್ಲ ಸಾಂಬಾರು ಮಾಡೋವಾಗ ನಮ್ಮದು ಸಾಂಬಾರು ಪುಡಿ ಹಾಕೋ ಬದಲು ಅವ್ರದ್ದು ಹಾಕಿದ್ದೀನಿ. ಚೆನ್ನಾಗಿ ಬಂತು ಸಾಂಬಾರು, ಟೇಸ್ಟ್ ತುಂಬ ಚೆನ್ನಾಗಿದೆ. ಮಿಲೆಟ್ ಮಿಕ್ಸ್ ಅಷ್ಟೇ, ಅದು ಕೂಡ ಸೂಪರಾಗಿದೆ. ಸ್ವೀಟ್ ಬೇಕು ಅನ್ನೋರು ಬೇಕಿದ್ರೆ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೆ. ನೀವು ಒಂದು ಸಣ್ಣ ಕ್ಲಿಪ್ ಅದು ಮಾಡಿದಾಗ ತೆಗ್ದಿದ್ದೀನಿ, ಅದನ್ನು ಮುಂದೆ ನಿಮಗೆ ಹಾಕ್ತೀನಿ. ಹಾಗೆ ಮೊನ್ನೆ ಮತ್ತೆ ನಾನು ತುಂಬ ಬಿಸಿಲು ಅಂತ ಹೇಳ್ಬಿಟ್ಟು ಮಿಲ್ಕ್ ಶೇಕ್ ಕುಡಿಬೇಕು ಅಂತ ಹೋದೆ. ಆವಾಗ ನನ್ನ favourite butter scotch milk shake ಕುಡಿದೆ, ಆಮೇಲೆ ಸ್ಯಾಂಡ್ವಿಚ್ ತಿಂದೆ. ಅದರದ್ದು ಕೂಡ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಇದೆ, ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡ್ತೀನಿ ನೋಡಿ. ಅವತ್ತು ಹೋದ್ವಲ್ಲ ಮೋಮೋಸ್ ತಿನ್ನೋಕ್ಕೆ, ಅಲ್ಲಿಗೇನೆ ಹೋಗಿದ್ದೆ. ಅಲ್ಲಿ ಸ್ಯಾಂಡ್ವಿಚ್, ಅದು ಹೊಸ ಅಂಗಡಿ, ಅದು ಅಲ್ಲಿ ಹೋಗಿ ಮಿಲ್ಕ್ ಶೇಕು ಮತ್ತು ಮೋಮೋ ಇದು ಏನದು ಸ್ಯಾಂಡ್ವಿಚ್ ತಗೊಂಡಿದ್ದೆ, ಚೀಸ್ ಸ್ಯಾಂಡ್ವಿಚ್ಚು. ಪರವಾಗಿಲ್ಲ, ಚೆನ್ನಾಗಿತ್ತು. ನನ್ನ favourite butter scotch ice cream ಆಗಲಿ ಮಿಲ್ಕ್ ಶೇಕ್ ಆಗಲಿ ಯಾವುದಾದ್ರೂ ಬಟರ್ ಸ್ಕಾಚ್ ನನ್ನ favourite. Butter scotch milk shake ತಗೊಂಡಿದ್ದೆ. ತುಂಬ ಬಿಸಿಲಲ್ವ, ತಣ್ಣಗೆ ಕುಡಿಯೋಕ್ಕೆ ಚೆನ್ನಾಗಿತ್ತು. ಆಮೇಲೆ ಇವತ್ತು ನೋಡಿ ಏನು ತಂದಿದ್ದೀನಿ, ಚಿಕ್ಕಿ ತಂದಿದ್ದೀನಿ. ಫುಲ್ ಡಬ್ಬನೇ ತಂದುಬಿಟ್ಟಿದ್ದೀನಿ. ಇದರಲ್ಲಿ ನನಗೆ ಏನು ತೊಗೊಂಡು ಬಂದರೂ ಅಷ್ಟೇ, ಚಾಕ್ಲೇಟ್ ತಂದರೂ ಅಷ್ಟೇ, ಯಾವ್ದು ತಂದರೂ ಅಷ್ಟೇ, ಫುಲ್ ಡಬ್ಬನೇ ತಂದುಬಿಡ್ತೀನಿ ನಾನು. ನನಗೆ ಒಂದೊಂದೇ ಐದು ರೂಪಾಯಿಗೆ ಹತ್ತು ರೂಪಾಯಿಗೆ ಹೋಗಿ ಹೋಗಿ ತಗೊಳಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಫುಲ್ ಹೊಸ ಪ್ಯಾಕು. ಇಲ್ಲ ಈ ರೀತಿ ಡಬ್ಬದಲ್ಲಿ ಅವರು ಒಂದು ಪೀಸ್ ಐದು ರೂಪಾಯಿ ಅಂತ ಒಂದೊಂದೇ ತೆಗೆದು ತೆಗೆದು ಕೊಡ್ತಾರಲ್ಲ, ಆವಾಗ ಕೈಯೆಲ್ಲ ಇಡ್ತಾರಲ್ಲ, ನನಗೆ ಅದಿಷ್ಟ ಇಲ್ಲ. ಕೆಲವೊಂದು ಸತಿ ಅಂಗಡಿನವ್ರು ತೆಗ್ಕೊಡ್ತಾರೆ, ಕೆಲವೊಂದು ಸತಿ ಕಸ್ಟಮರ್ಸ್ ಅವರೇನೆ ಡಬ್ಬ ತಗೊಂಡು ಕೈ ಹಾಕಿ ತಗೊಳ್ತಾರೆ. ಅದಕ್ಕೆ ನನಗೆ ಆ ಥರ ಇಷ್ಟ ಆಗಲ್ಲ. ಅದಕ್ಕೆ ಫುಲ್ ಡಬ್ಬ ತಂದುಬಿಡ್ತೀನಿ. ಯಾವಾಗಲೂ ಅಷ್ಟೇ, ತಿನ್ನಬೇಕು ಅಂತ ಅನಿಸ್ದಾಗ ಅಂಗಡಿಗೆ ಹೋಗಿ ತಗೊಂಡು ತಿನ್ನೋ ಬದಲು ಈ ರೀತಿ ಮನೆಯಲ್ಲೇ ತಂದಿಟ್ಕೊಂಡ್ರೆ ಯಾವಾಗ ತಿನ್ನಬೇಕು ಅನಿಸುತ್ತೋ ಅವಾಗ ತಿನ್ಬೋದು. ಆದರೆ ನಾನು ತುಂಬ ಸ್ಟಾಕ್ ಮಾಡಲ್ಲ. ಈ ರೀತಿ ಒಂದು ಡಬ್ಬ ತರ್ತೀನಿ. ಇದು ಖಾಲಿ ಆದಮೇಲೆ ಮತ್ತೆ ಇದನ್ನೇ ತರೋದಿಲ್ಲ, ಬೇರೆ ಚಾಕ್ಲೇಟ್ ಆಗಿರ್ಬೋದು, ಇಲ್ಲ ಎಳ್ಳು ಬರ್ಫಿ ಆಗಿರ್ಬೋದು, ಬೇರೆ ಏನಾದರೂ ತಗೊಂಬರ್ತೀನಿ. ಒಂದೇ ಸೇಮ್ ತರೋದಿಲ್ಲ. ಹೊಸ ಡಬ್ಬ ಓಪನ್ ಕೂಡ ಮಾಡಿರೋದಿಲ್ಲ. ಹಾಗೆಯೇ ಈ ಡಬ್ಬ ಎಷ್ಟು ರೇಟ್ ಇರುತ್ತೋ ಅದನ್ನು ಕೊಟ್ಟು ತಂದುಬಿಡ್ತೀನಿ. ಇದು ಒಂದು ಸ್ವಲ್ಪ ಒಂದು ಎರಡು ತಿಂಗಳು ಇರುತ್ತೆ. ಯಾವಾಗ ತಿನ್ನಬೇಕು ಅನಿಸುತ್ತೋ ಮನೆಯಲ್ಲೇ ತಿನ್ಬೋದು, ಅಂಗಡಿಗೆ ಹೋಗೋಂಗಿರಲ್ಲ. ಮಕ್ಕಳು ಕೇಳಿದಾಗೂ ಮನೆಯಿಂದನೇ ಕೊಡ್ಬೋದು. ಸುಮ್ಮನೆ ಅಂಗಡಿಗೆ ಹೋಗಿ ಐದು ರೂಪಾಯಿಗೆ ಒಂದು ಇದರ ಒಂದು ಪೀಸ್ ಐದು ರೂಪಾಯಿ, ಇದು ಐದು ರೂಪಾಯಿ ಕೊಟ್ಟು ತಗೊಂಡು ತಿಂದು ಅದಕ್ಕೆ ಯಾವಾಗೂ ತಗೊಳಕ್ಕಾಗಲ್ಲ ಅಂತ ದೊಡ್ಡದು ಡಬ್ಬನೇ ತಂದುಬಿಡ್ತೀನಿ. ಹೋದ ಸತಿ ಚಾಕ್ಲೇಟ್ ತಂದಿದ್ದೆ, ಮಿಲ್ಕ್ ಚಾಕ್ಲೇಟ್ ಐದೈದು ರೂಪಾಯಿದು ಫುಲ್ ಡಬ್ಬನೇ ತಂದಿದ್ದೆ. ಅದು ಖಾಲಿ ಆಯಿತು ಇವಾಗ. ಅದಕ್ಕೆ ಇವಾಗ ಚಿಕ್ಕಿ ತಂದಿದ್ದೀನಿ. ಇದು ಖಾಲಿ ಆದಮೇಲೆ ಅವ್ರಿಗೆ ಹೇಳಿದ್ದೀನಿ ಎಳ್ಳು ಬರ್ಫಿ ಬೇಕು ಅಂತ, ಎಳ್ಳುದು ಮಾಡಿಕೊಡ್ತಾರೆ. ಇದು ಮನೆಯಲ್ಲೇ ಮಾಡೋದು, ಮನೆಯಲ್ಲೇ ಮಾಡ್ತಾರೆ. ಅವ್ರ ಕಡೆಯಿಂದನೇ ನಾನು ತರಿಸ್ತೀನಿ. ಹೊಸ್ದಾಗಿ ಓಪನ್ ಮಾಡಿದ್ದಾರೆ ಅವ್ರ ಕಡೆಯಿಂದ. ಅವರು ಎಲ್ಲನೂ ಮಾಡಲ್ಲ, ಯಾವ್ದು ಕೇಳ್ತೀವೋ ಅದು ಮಾಡಿಕೊಡ್ತಾರೆ. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಜಾಸ್ತಿ ಸ್ವೀಟು ಇಲ್ಲ, ಚೆನ್ನಾಗಿದೆ. ಅದಕ್ಕೆ ಇವಾಗ ಇದು ತಗೊಂಡು ಬಂದೆ. ನೆಕ್ಸ್ಟ್ ಇದು ಈ ಡಬ್ಬ ಖಾಲಿ ಆಗೋಷ್ಟರಲ್ಲಿ ನೆಕ್ಸ್ಟು ಎಳ್ಳದು ಮಾಡೋಕ್ಕೆ ಹೇಳಿದ್ದೀನಿ, ಎಳ್ಳುದು ಅದನ್ನು ತಗೊಂಡು ಬರ್ತೀನಿ. ಮನೇಲಿ ಮಕ್ಕಳಿದ್ರೆ ಏನಾದರೂ ತಿಂಡಿ ಇರಬೇಕಲ್ಲ ಫ್ರೆಂಡ್ಸ್, ಏನಾದರೂ ಇದ್ದರೆ ಸುಮ್ಮನೆ ಅವಾಗವಾಗ ಅಂಗಡಿಗೆ ಹೋಗೋಂಗಿರಲ್ಲ. ನನಗೆ ಇಷ್ಟನೂ ಆಗಲ್ಲ ಯಾವಾಗಲೂ ಅಂಗಡಿಗೆ ಹೋಗೋಕ್ಕೆ. ಅದಕ್ಕೆ ಏನಾದರೂ ತಿಂಡಿ ಬೇಕು ಅಂದರೆ ಒಂದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡ್ತೀನಿ, ಇಲ್ಲಾಂದರೆ ಈ ರೀತಿ ನಮ್ಮ ಮನೆ ಹತ್ರ ಹಾಪ್ಕಾಮ್ಸ್ ಇದೆ, ಅಲ್ಲಿ ಹೋದರೆ ಏನು ಬೇಕೋ ತಗೊಳ್ತೀನಿ. ನಾನು ಹಾಪ್ಕಾಮ್ಸ್ ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ. ಹಣ್ಣು ಬೇಕಿದ್ದರು ಇಲ್ಲ ತಿಂಡಿ ಬೇಕಿದ್ದರು ಚಾಕ್ಲೇಟ್ ಬೇಕಿದ್ದರು ಅಲ್ಲೇ ತರ್ತೀನಿ. ಹಾಪ್ಕಾಮ್ಸಲ್ಲಿ ಏನು ಅಂದರೆ ಮನೆಯಲ್ಲಿ ಮಾಡಿ ತಂದು ಕೊಡೋರು ಕಸ್ಟಮರ್ಸ್ ಇರ್ತಾರಲ್ವ, ಅವ್ರ ಹತ್ರ ತರಿಸಿ ಕೊಡ್ತಾರೆ. ಅವ್ರ ಹತ್ರ ಇರೋದಿಲ್ಲ, ಸ್ಟಾಕ್ ಇಟ್ಟಿರೋದಿಲ್ಲ. ನಾವು ಒಂದೆರಡು ದಿನ ಮುಂಚೆನೇ ಹೇಳಿದ್ರೆ ಅವರು ನಮಗೆ ತರಿಸಿ ಕೊಡ್ತಾರೆ. ಆ ರೀತಿ ತೊಗೊಂಡು ಬರೋದು ನಾನು. ಚಾಕ್ಲೇಟ್ ಬಾಕ್ಸ್ ಬೇಕು ಅಂದರೆ ಅಷ್ಟೇ, ಫುಲ್ ಬಾಕ್ಸು ಪ್ಯಾಕ್ ಓಪನ್ ಮಾಡಿರೋದಿಲ್ಲ, ಆ ರೀತಿ ಡಬ್ಬ ಫುಲ್ ಹಂಗೆ ತರ್ತೀನಿ ನಾನು. ಇವಾಗ ಮಿಲ್ಕ್ ಚಾಕ್ಲೇಟ್ ತಂದಿದ್ದು ಖಾಲಿ ಆಯಿತು, ಅದಕ್ಕೆ ಇವಾಗ ಚಿಕ್ಕಿ ತಂದಿದ್ದೀನಿ. ಇದು ಯಾವಾಗ ಖಾಲಿ ಆಗುತ್ತೆ ನೋಡಬೇಕು. ಚೇಂಜ್ ಮಾಡ್ತಾ ಇರ್ತೀನಿ, ಒಂದೇನೇ ತರೋದಿಲ್ಲ. ಒಂದು ಸತಿ ಮಿಲ್ಕ್ ಚಾಕ್ಲೇಟು, ಒಂದು ಸತಿ ಚಿಕ್ಕಿ. ಇವಾಗ ನೆಕ್ಸ್ಟ್ ಇದು ಖಾಲಿ ಆಗೋಷ್ಟೊತ್ತಿಗೆ ಎಳ್ಳು ಮಾ ಎಳ್ಳದು ಹೇಳಿದ್ದೀನಿ, ಅದನ್ನು ತೊಗೊಂಡು ಬರೋದು. ಹಂಗೆ ಯಾವ್ದ್ಯಾವುದು ಬೇರೆ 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 ಟೇಸ್ಟ್ ನೋಡ್ತಾ ಇರೋದು. ಇವಾಗ ನಾನು ಮಿಲ್ಕ್ ಶೇಕ್ ಕುಡ್ದಿದ್ದು, ಮತ್ತು ಗಂಜಿ ಮಾಡಿದ್ದು, ಆಮೇಲೆ ಸ್ಯಾಂಡ್ವಿಚ್ ತಿಂದಿದ್ದು, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಹಾಕ್ತೀನಿ. ನೀವು ಹೋಗಿ ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗ್ತೀನಿ ನಾನು. ನೋಡಿ, ನಾನಿಲ್ಲಿ ಮಿ ಮಿಲೆಟ್ ಮಿಕ್ಸ್ ತರಿಸಿದ್ರಲ್ಲಿ ಇವಾಗ ಗಂಜಿ ಮಾಡಿದ್ದೀನಿ. ನಾನಿಲ್ಲಿ ಹಾಲಲ್ಲಿ ಮಾಡ್ತಾಯಿದ್ದೀನಿ, ನೀರಲ್ಲಿ ಕೂಡ ಮಾಡ್ಬೋದು, ಆದರೆ ಹಾಲು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಎರಡು ಸ್ಪೂನ್ ಹಾಕಿದ್ದೆ ನೋಡಿ, ಚೆನ್ನಾಗಿ ಬಂದಿದೆ. ಇದಕ್ಕೆ ಬೆಲ್ಲನೂ ಹಾಕಿದ್ದೀನಿ ನಾನು ಟೇಸ್ಟ್ಗೆ. ಯಾರಿಗೆ ಬೆಲ್ಲ ಇಷ್ಟ ಇಲ್ಲ ಅವ್ರು ಹಾಗೇನೂ ಕುಡಿಬೋದು. ಚೆನ್ನಾಗಿದೆ. ನಮ್ಮ ನಾವು ಕುಡಿದು ನೋಡಿದ್ವಿ, ನಮಗೆ ಇಷ್ಟ ಆಯಿತು. ನಾನು ಹಾಲಲ್ಲಿ ಮಾಡಿದ್ದೆ, ನಿಮಗೆ ಹೇಗೆ ಬೇಕೋ ನೀವು ಮಾಡ್ಕೊಳ್ಳಿ ತರಿಸ್ಕೊಂಡು. ಚೆನ್ನಾಗಿದೆ, ನನಗಿಷ್ಟ ಆಯಿತು.
ಆಮೇಲೆ ಐಸ್ ಕ್ರೀಮ್ ತಂದಿದ್ದೆ ನಾನು, ಐಸ್ ಕ್ರೀಮ್ ಕೂಡ ತಗೊಂಡು ಬಂದಿದ್ದೆ. ಗಡ್ಬಡು ನಂದಿನಿ ಅವರು ಹೊಸ್ದಾಗಿ ಬಿಟ್ಟಿದ್ದಾರೆ ಗಡ್ಬಡ್ ಐಸ್ ಕ್ರೀಮು, ಅದನ್ನು ತಗೊಂಡು ಬಂದಿದ್ದೆ. ಅದನ್ನೇ ಇವಾಗ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ನಟ್ಸ್ದು ಎರಡು ಎರಡು ಫ್ಲೇವರ್ ಐಸ್ ಕ್ರೀಮ್ ಹಾಕಿದ್ರು. ಕೆಳಗಡೆ ಎಲ್ಲ ನಟ್ಸ್ ಹಾಕಿದ್ರು, ಮೇಲೆಲ್ಲ ಜಮ್ಸ್ ಹಾಕಿದ್ರು, ಚಾಕ್ಲೇಟ್ ಚಿಪ್ಸ್ ಹಾಕಿದ್ರು. ಚೆನ್ನಾಗಿತ್ತು. ಇದೊಂದು ಡಬ್ಬ ಮೂವತ್ತು ರೂಪಾಯಿ. ನಂದಿನಿ ಬೂತಿಂದ ತಗೊಂಡು ಬಂದೆ, ಹೊಸ್ದಾಗಿ ನಂದಿನಿ ಅವ್ರು ಮಾಡಿರೋದಿದು ಗಡ್ಬಡ್ ಐಸ್ ಕ್ರೀಮ್. ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಏನೋ ಹೊಸ್ದಾಗಿ ಬಂದಿದೆ ಅಂತ ಹೇಳಿದ್ರು. ಹಾಲು ತರ್ತೀವಲ್ಲ ಯಾವಾಗಲೂ ನಂದಿನಿ ಬೂತಲ್ಲಿ, ಅವ್ರು ಹೇಳಿದ್ರು. ಆವಾಗ ಸರಿ ಅಂತ ನಾನು ಇದನ್ನು ಕೂಡ ತಗೊಂಡು ಬಂದೆ. ಅದನ್ನೇ ಇವಾಗ ತಿನ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀನಿ. ಬಿಸಿಲಿಗೆ ಎಷ್ಟು ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್ ತಿಂತಾಯಿದ್ರೆ ತಣ್ಣಗೆ ಐಸ್ ಕ್ರೀಮು. ಅದನ್ನೇ ತಿನ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀನಿ. ಇದು ಒಂದೊಂದು ದಿವಸದ ಕ್ಲಿಪ್ಪಿಂಗು, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗು. ಇವಾಗ ನಾನಲ್ಲಿ ಸ್ಯಾಂಡ್ವಿಜ್ಜು ಮತ್ತು ಮಿಲ್ಕ್ ಶೇಕ್ ತಿನ್ನೋಕ್ಕೆ ಹೋಗಿದ್ದೀನಿ. ಆರ್ಡ್ರ್ ಮಾಡಿದ್ದೀನಿ, ಕೊಡ್ತಾರೆ, ವೆಯ್ಟ್ ಮಾಡ್ತಾಯಿದ್ದೀನಿ ಕುತ್ಕೊಂಡು. ಹೊಸ್ದಾಗಿ ಓಪನ್ ಮಾಡಿರೋ ಅಂಗಡಿ ಇದು. ಸ್ವಲ್ಪ ಲೇಟ್ ಮಾಡ್ತಾರೆ, ಆದರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಬಟರ್ ಸ್ಕಾಚ್ ತೊಗೊಂಡಿದ್ದೀನಿ, ಮಿಲ್ಕ್ ಶೇಕು ಸಖತ್ತಾಗಿದೆ, ತಣ್ಣಗೆ ಕೂಲಾಗಿ. ಇವಾಗ ಸ್ಯಾಂಡ್ವಿಚ್ ಕೂಡ ಬಂತು. ನಾನು ಚೀಸ್ ಸ್ಯಾಂಡ್ವಿಚ್ ಹೇಳಿದ್ದೆ, ಅದು ಕೂಡ ಬಂತು. ಇವಾಗ ತಿನ್ಕೊಂಡು ಮನೆಗೆ ಬಂದು ಸಾಯಂಕಾಲ ಸಿ ಟಿ ಆರಿಂದ ಮನ್ ಮಸಾಲೆ ದೋಸೆ ತಿನ್ನಬೇಕು ಅಂತ ಅನ್ನಿಸ್ತು. ಬೆಣ್ಣೆ ಮಸಾಲೆ ದೋಸೆ ಅದು ಕೂಡ ಆರ್ಡ್ರ್ ಮಾಡಿದ್ದೆ. ಇವಾಗ ಅದು ಕೂಡ ಬಂತು. ನನಗೆ ನನ್ನ ಮಕ್ಕಳಿಗೆ ಮೂರು ಜನಕ್ಕೆ ಮಾತ್ರ ಆರ್ಡ್ರ್ ಮಾಡಿದ್ದೆ. ಇವಾಗ ಅದು ಬಂದಿದೆ. ಇವತ್ತು ನೈಟ್ಗೆ ಮಸಾಲೆ ದೋಸೆ. ಇದು ಕ್ಲಿಪ್ಪಿಂಗು ಓಪನ್ ಮಾಡೋದು ಅಷ್ಟೇ ಇತ್ತು, ಆದರೆ ದೋಸೆ ತಿನ್ನೋದು ರೆಕಾರ್ಡ್ ಮಾಡೋಕ್ಕೆ ಅದು ಎಡ್ ಡಿಲೀಟ್ ಆಗಿಬಿಟ್ಟಿದೆ. ಓಪನ್ ಮಾಡಿದ್ದಷ್ಟೇ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಒಂದೊಂದು ದಿವಸದ ಕ್ಲಿಪ್ಪಿಂಗ್ ಏನೆಲ್ಲ ಮಾಡಿದ್ವಿ ಅಂತ. ಇದು ಸಿ ಟಿ ಆರಿಂದ ಬೆಣ್ಣೆ ಮಸಾಲೆ ದೋಸೆ ತರಿಸಿದ್ದು, ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ಆದರೆ ದೋಸೆನ ಓಪನ್ ಮಾಡಿ ತೋರ್ಸೋಕ್ಕೆ ಆಗಲಿಲ್ಲ, ಅದು ವಿಡಿಯೋ ಎಡಿಟ್ ಆಗಿಬಿಟ್ಟಿತ್ತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಸಣ್ಣ ಸಣ್ಣ ಕ್ಲಿಪ್ಪಿಂಗು. ನಿನ್ನೆ ನಿನ್ನೆ ಸಾಂಬಾರು ಮಾಡೋವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದು, ನೈಟ್ ಹಾಕಿದ್ದು, ಇವಾಗೆಲ್ಲ ಒಣಗೈತೆ. ಇವಾಗೆಲ್ಲ ಮಡ್ಚಿಡ್ಬೇಕು. ಇಲ್ಲ, ಫಸ್ಟಿಂದ ಮಾಡು. ಬಟ್ಟೆ ಎಲ್ಲ ಒಣಗೈತೆ, ಇವಾಗೆಲ್ಲ ಮಡ್ಚ್ತಾ ಇದ್ದೀನಿ ಕುತ್ಕೊಂಡು. ಬಟ್ಟೆ ಎಲ್ಲ ಮಡ್ಚಿ ಎತ್ತಿಡಬೇಕು.
ನೋಡ್ಕೊಂಡು ಬಂದ್ರಲ್ಲ, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದು ನೋಡ್ಕೊಂಡು ಬಂದ್ರಲ್ಲ, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಇವತ್ತು ಏನು ಸಾಂಬಾರು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಬಸ್ಸಾರೇ ಇದೆ ಸ್ವಲ್ಪ, ನಿನ್ನೆ ಮಾಡಿದ ಬಸ್ಸಾರಿದೆ, ಅದನ್ನೇ ತಿಂದರೆ ಆಯಿತು. ತಿರ್ಗಾ ತಿರ್ಗಾ ಯಾಕೆ ಇವಾಗಿರೋ ರೇಟಲ್ಲಿ ಎರಡೆರಡು ಸತಿ ಎಲ್ಲ ಅಡುಗೆ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗ ಹೆಂಗಿದ್ರು ಸಾಂಬಾರಿದೆ, ಅದನ್ನೇ ಇವತ್ತು ತಿಂದ್ಬಿಟ್ರೆ ಇವತ್ತೊಂದು ದಿವಸ ಕಳಿಬೋದು. ಅದಕ್ಕೆ ಇವತ್ತು ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ವಿಡಿಯೋ ಇಲ್ಲೇ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾಯಿದ್ರೋ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ಹೊಸ ರೆಸಿಪಿ ಜೊತೆ. ಬಾಯ್ ಬಾಯ್.